ಹಾಯ್ ಎಲ್ರಿಗೂ ನಮಸ್ಕಾರ. ಏನಪ್ಪ ಎಲ್ಲಿದ್ದೀನಂತ ನೋಡ್ತಾ ಇದ್ದೀರಾ? ನಾನಿವತ್ತು ನನ್ನ ತಂಗಿ ಮನೆಯಲ್ಲಿದ್ದೀನಿ. ಎಮರ್ಜೆನ್ಸಿ, ಹಾಗಾಗಿ ಬೇಗನೆ ತಂಗಿ ಮನೆಗೆ ಬಂದ್ವಿ. ಯಾಕಪ್ಪ ಅಂದರೆ ಡೆಲಿವರಿ ಡೇಟ್ ಬಂದು ಜಾನ್ವರಿ ಮಂತಲ್ಲಿತ್ತು. ಈಗ ನನ್ನ ತಂಗಿಗೆ ಸ್ವಲ್ಪ ವಾಟರ್ ಲೆವೆಲ್ ಕಮ್ಮಿ ಆಗಿರೋದ್ರಿಂದ ನಾವು ಬೇಗನೆ ಹಾಸ್ಪಿಟ್ಲಿಗೆ ಹೋಗಬೇಕಾಗಿದೆ. ಹಾಗಾಗಿ ಮೆಟರ್ನಿಟಿ ಬ್ಯಾಗ್ ಐಟಮ್ಸ್ಗಳನ್ನ ಸ್ವಲ್ಪ ಕಡಿಮೆನೇ ಆಗೋಯ್ತು. ಈಗಾಗಲೇ ಒಂದೊಂದೇ ಒಂದೊಂದೇ ಆರ್ಡ್ರ್ ಮಾಡ್ತಾ ಇದ್ವಿ. ಸ್ವಲ್ಪ ಅವಳು ನೆಗ್ಲೆಕ್ಟ್ ಮಾಡಿದ್ಲು, ಇನ್ನೂ ಸ್ವಲ್ಪ ಟೈಮ್ ಇದೆಯಲ್ಲ ನಿಧಾನಕ್ಕೆ ತರಿಸ್ಕೊಳ್ಳೋಣ ಅಂತೇಳಿ. ಈಗ ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಹೋಗಲೇಬೇಕು, ಹಾಗಾಗಿ ಒಂದಷ್ಟು ಐಟಮ್ನ ತರಿಸ್ಕೊಂಡಿದ್ದೀನಿ. ಏನೇನು ತರಿಸಿದೀವಿ ಅಂತ ಬನ್ನಿ ನೋಡೋಣ. ಇದೊಂದು baby sleeping bag cum bed, ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ, ನೋಡ್ಬೋದು ನೀವು ಎಷ್ಟು ಪುಟ್ ಪುಟ್ಟದಾಗಿದೆ ಅಂತೇಳಿ. ಎಳೆ ಮಕ್ಕಳು ಮನೆಯಲ್ಲಿದ್ರೆ ಎಷ್ಟು ಚಂದ ಅಲ್ವಾ? ಎಲ್ಲ ಒಂದೊಂದೇ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀವಿ. ಇದು ನೋಡಿ ಪುಟ್ಟು ಸ್ವೆಟರು ಎರಡು ಮಾಡಿದ್ದಾರೆ, ಒಂದು ಗಂಡು ಮಗು ಹುಟ್ಟಿದ್ರೆ ಒಂದು ಹೆಣ್ಮಗು ಹುಟ್ಟಿದ್ರೆ ಅಂತೇಳಿ. ಇದು ಗಂಡು ಮಗುಗೆ ಅಂತ ಹೇಳಿ ಮಾಡಿದ್ದಾರೆ, ಹೆಣ್ಮಗುಗೆ ಇನ್ನೊಂದು ಪಿಂಕ್ ಮಾಡ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ, ಉಲ್ಲನಿಂದ ಮಾಡಿರೋದು. ಇದನ್ನ ಅವ್ರ ಅಜ್ಜಿ ಮಾಡಿರೋದು, ನನ್ನ ತಂಗಿಯವ್ರ ಅತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಮಕ್ಕಳಿಗೆ ಟೋಪಿ ಹಾಗೆ ಸಾಕ್ಸ್ಗಳು, ಬೆಡ್ಶೀಟ್ ತರಿಸ್ಕೊಂಡಿದೀವಿ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಸಾಫ್ಟ್ ಆಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು, ನೋಡ್ಬೋದು ನೀವು.
ಕ್ವಾಲಿಟಿ ಅಂತೂ ಸೂಪರಾಗಿದೆ. ಮಗುನ ಕೊಟ್ಟಾಗ ಎತ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಸಾಫ್ಟ್ ಮೆಟೀರಿಯಲ್ನ ತರಿಸ್ಕೊಂಡಿದ್ದೀವಿ.
ಇದು ನೀವು ನೋಡ್ಬೋದು ಫುಲ್ಲು ಲಂಗೋಟಿ. ಇದನ್ನ ಅವ್ರ ಅಜ್ಜಿನೇ ಹೊಲಿದು ತಂದಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಯಾವಾಗ್ಲೂ ಮಗುಗೆ ಡೈಪರ್ ಹಾಕೊಂಡು ಇಡಕ್ ಆಗಲ್ಲ ಅಂತ ಹೇಳಿ ಈ ತರ ಲಂಗೋಟಿಗಳನ್ನ ಮಾಡಿರೋದು. ಇದು ಹಳೆ ಬಟ್ಟೆ. ನಾವು ಮಕ್ಳು ಹುಟ್ಟಿದ ತಕ್ಷಣ ಮೊದಲಿಗೆ ಹಳೆ ಬಟ್ಟೆನೇ ಹಾಕೋದು. ಹಳೆ ಬಟ್ಟೆ ಹಾಕಾದ್ಮೇಲೆ ಹೊಸ ಬಟ್ಟೆ ಹಾಕ್ತೀವಿ. ಹಾಗಾಗಿ ಸ್ವಲ್ಪ ಹಳೆ ಬಟ್ಟೆಗಳನ್ನ ಜೊತೆಗೆ ಇಟ್ಕೊಂಡಿದ್ದೀನಿ. ಇದು ಅವ್ರ ಆಂಟಿ ಕಳ್ಸಿದ್ದಾರೆ ಪಾಪುಗೆ ಅಂತೇಳಿ. ಎಷ್ಟು ಕ್ಯೂಟ್ ಆಗಿದೆ ನೋಡ್ಬೋದು ನೀವು.
ಹಾಗೆ ಇದ್ರ ಜೊತೆಗೆ ಇನ್ನೊಂದು ವೈಟ್ ಕಲರು, ಇದು ಕೂಡ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಬೇಬಿ ನೀಡ್ಸು. ಇನ್ನು ಬ್ಯಾಗ್ ಪ್ಯಾಕ್ ಮಾಡೋದೊಂದೇ ಬಾಕಿ. ಇನ್ನು ಸೋಪು, ಬ್ರಷು ಎಕ್ಸೆಟ್ರಾ ಎಕ್ಸೆಟ್ರಾನು ಕೂಡ ತಗೊಳ್ತಾ ಇದ್ದೀನಿ, ಅದನ್ನು ಶೇರ್ ಮಾಡ್ಕೊಳ್ತಾ ಇಲ್ಲ. ಇದು ನನ್ನ ತಂಗಿಗೆ ಮೆಟರ್ನಿಟಿ ಗೌನ್ಸ್ಗಳು ಒಂದಷ್ಟು ತರಿಸಿದ್ದೆ, ಅದನ್ನೆಲ್ಲ ಇಟ್ಕೊಂಡಿದ್ದೀನಿ.
ಫೈನಲಿ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಆಯಿತು. ಈಗ ಊಟ ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಬೇಕು. ಊಟಕ್ಕೇನು ಹೆವಿಯಾಗಿ ಮಾಡ್ತಾಯಿಲ್ಲ ಇವತ್ತು, ದೋಸೆ ಮಾಡ್ತಾಯಿದ್ದೀನಿ. ದೋಸೆನೇ ಎಲ್ರಿಗೂ ಮಾಡಿಕೊಟ್ಬಿಡ್ತಾಯಿದ್ದೀನಿ. ಬೇಗ ಬೇಗ ಹಾಸ್ಪಿಟ್ಲಿಗೆ ಹೋಗಬೇಕು, ತುಂಬ ಹೆವಿಯಾಗಿ ತಿನ್ನೋದು ಬೇಡ ಅಂತ ಹೇಳಿ ಈಗಲೇ ಹೋಗಿ ಅಡ್ಮಿಟ್ ಆಗೋಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾವು ರಾತ್ರಿ ಅಡ್ಮಿಟ್ ಆಗ್ತಾಯಿದ್ದೀವಿ. ನಾವು ಅಡ್ಮಿಟ್ ಆಗೋದ್ರೊಳಗಡೆ 10 ಗಂಟೆ ಆಗಿತ್ತು. ನಾನು ದೋಸೆ ತಿಂದು ನನ್ನ ತಂಗಿಗೂ ದೋಸೆ ಮಾಡಿಕೊಟ್ಟು ಎಲ್ರಿಗೂ ಮಾಡಿಕೊಟ್ಟೆ. ಎಲ್ಲರೂ ಊಟ ಮುಗಿಸ್ಕೊಂಡು ಬ್ಯಾಗ್ಗಳು ಎತ್ಕೊಂಡು ಹಾಸ್ಪಿಟ್ಲ್ ಕಡೆ ಹೊರಟ್ವಿ. ಹಾಸ್ಪಿಟ್ಲೆಲ್ಲ ಅವರೇ ನೋಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಈ ಮನೆ ಹತ್ತಿರದಲ್ಲೇ ಇರೋ ಹಾಸ್ಪಿಟ್ಲಾದರೆ ಬೇಗ ಹೋಗ್ಬೋದು ಅಂತ ಹೇಳಿ.
ಮೊದಲಿಗೆ ನಾವು ನಮ್ಮನೆ ಹತ್ರ ಇರುವಂಥ ಹಾಸ್ಪಿಟ್ಲನ್ನೇ ಸೆಲೆಕ್ಟ್ ಮಾಡಿದ್ವಿ. ಆದರೆ ನನಗೂ ಅವಳಿಗೂ ನಮ್ಮನೆಗೂ ಅವ್ರ ಮನೆಗೂ 2 ಗಂಟೆ ಆಗುತ್ತೆ ಜರ್ನಿ ಹೋಗಿ ಬರೋದಕ್ಕೆ. ಟ್ರಾಫಿಕ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಕೆಲವು ಟೈಮು ಅವ್ರ ಮನೆಗೆ ಹೋಗೋದಕ್ಕೆ 2.5ರಿಂದ 3 ಗಂಟೆ ಆಗುತ್ತೆ. ಹಾಗಾಗಿ ಪ್ರತಿ ತಿಂಗಳು ಕೂಡ ಚೆಕಪ್ಪಿಗೆ ಬಂದು ಹೋಗೋದು ಕಷ್ಟ ಅಂತ ಹೇಳಿ ಅವಳು ಅವ್ರ ಮನೆ ಹತ್ರನೇ ಹಾಸ್ಪಿಟ್ಲನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ಲು. ಡಾಕ್ಟ್ರೆಲ್ಲ ತುಂಬ ಚೆನ್ನಾಗಿದ್ದಾರೆ, ತುಂಬ ಹೊತ್ತು ವೆಯ್ಟ್ ಮಾಡೋವಂಥ ನೆಸಸರಿ ಇಲ್ಲ, ಹೋಗಿದ ತಕ್ಷಣ ಸಿಗ್ತಾರೆ, ಹಾಸ್ಪಿಟ್ಲು ಕೂಡ ಚೆನ್ನಾಗಿದೆ ಅಂತ ಹೇಳಿ ಅವರು ಅಲ್ಲೇ ಸೆಲೆಕ್ಟ್ ಮಾಡಿಕೊಂಡ್ರು. ಹಾಗಾಗಿ ನಾವೇ ಅಲ್ಲಿಗೆ ಡೆಲಿವರಿ ಟೈಮ್ಗೆ ಹೋಗಿಬಿಡೋಣ ಅಂಥೇಳಿ ನಾನೇ ಅಲ್ಲಿಗೆ ಹೋದೆ. ಈಗ ಹಾಸ್ಪಿಟ್ಲ್ ಕಡೆ ಹೊರಟಿದ್ದೀವಿ. ಈಗ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಸಿಸ್ಟರ್ ಬಂದು ಕನ್ಸರ್ನ್ ಫಾರ್ಮ್ಗೆಲ್ಲ ಸಿಗ್ನೇಚರ್ ತೊಗೊಂಡು ಹೋದರು. ಈಗ
ಹಾಸ್ಪಿಟ್ಲಲ್ಲಿದ್ದೀವಿ. ಟೈಮು ರಾತ್ರಿ 12:15. ಈಗ ಮೇಡಮ್ ಅವರು ವಾಕಿಂಗ್ ಮಾಡಬೇಕು ಅವ್ರಿಗೆ, ಸೊ ಹಾಗಾಗಿ ವಾಕಿಂಗ್ ಮಾಡ್ತಾ ಇದ್ದಾರೆ. ನಂದು ಈಗ ಜಾಗರಣೆ ಸಮಯ. ಸೊ ನಾನು ಎದ್ದು ಕೂತ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮಲ್ಕೋತೀನಿ. 6 ಗಂಟೆಗೆ ಬರ್ತಾರಂತೆ ಸಿಸ್ಟರು. ಆಮೇಲೆ ಬಂದು ಅವರು ಲೇಬರ್ ರೂಮಿಗೆ ಕರ್ಕೊಂಡು ಹೋಗ್ತಾರಂತೆ. ಪೇನ್ ಬಂದಿದ ತಕ್ಷಣ ಕರೀರಿ ಅಂತ ಹೇಳಿದ್ದಾರೆ.
ಬೆಳಿಗ್ಗೆ 4 ಗಂಟೆಗೇ ಸಿಸ್ಟರ್ ಕರ್ಕೊಂಡು ಬಂದರು. ಈಗ ಸ್ವಲ್ಪ ಲೇಬರ್ ಪೇನ್ ಬಂದಿದೆ. ಪಾಪ ತುಂಬ ಕಷ್ಟ ಪಡ್ತಿದ್ದಾಳೆ ನನ್ನ ತಂಗಿ. ಟೈಮು 5 ಗಂಟೆ ನೋಡಿ, ಲೇಬರ್ ಪೇನ್ ಸ್ಟಾರ್ಟ್ ಆಗಿದೆ. ನನ್ನ ತಂಗಿ ಪಾಪ ತುಂಬ ಒದ್ದಾಡ್ತಾ ಇದ್ದಾಳೆ. ಈಗ ಅವಳಿಗೆ ನಮ್ಮಮ್ಮನ ಕಷ್ಟ ಚೆನ್ನಾಗಿ ಅರ್ಥ ಆಗಿರುತ್ತೆ.
ಎದ್ದು ಹೋಗ್ಬಿಡಿಚೆ, ಹೊಡೆದಾಕ್ಬಿಡ್ತೀನಿ, ಹಿಡ್ಕೊಂಡು ಹೋಗಿಚೆ.
ಟೈಮು 6:30 ಆಗ್ತಾಯಿದೆ. ನಾನು ಕೂಡ ಕೂತ್ಕೊಂಡಿದ್ದೀನಿ, ನಿದ್ರೆ ಆಗಿಲ್ಲ ಸರಿಗೆ. ಫೈನಲಿ ಡೆಲಿವರಿ ಆಯಿತು ರಾತ್ರಿ 8 ಗಂಟೆಗೆ. ಮಗಳು ಹುಟ್ಟಿದಾಳೆ, ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ. ಅವರಪ್ಪನ ಕಣ್ಣಲ್ಲಿ, ಅವ್ರ ಅಜ್ಜಿಯ ಕಣ್ಣಲ್ಲಿ ಆನಂದ ಬಾಷ್ಪ ಅಂತ ಹೇಳ್ಬೋದು. ತುಂಬಾ ಖುಷಿಯಾಗಿದ್ದಾರೆ. ಮೊದಲನೇ ಮಗಳು, ಮೊದಲನೇ ಮಗು, ತುಂಬ ಖುಷಿ ಇದೆ. ಚಿನ್ನಿಗೆ ತಂಗಿ ಬಂದಿದ್ದಾಳೆ, ಚಿನ್ನಿಗೂ ಕೂಡ ಖುಷಿಗೆ ಕಣ್ಣೀರು ಹಾಕ್ತಾ ಇದ್ದಾಳೆ. ಡಾಕ್ಟ್ರು ಕರೆದು ಮಗುನ ಕೈಗೆ ಕೊಟ್ಟಿದ ತಕ್ಷಣ ನಿಜವಾಗ್ಲೂ ತುಂಬಾ ಖುಷಿ ಅನ್ನಿಸ್ತು. ಸುಮಾರು ವರ್ಷ ಆದಮೇಲೆ ನಮ್ಮನೆಗೆ ಒಂದು ಪುಟ್ಟು ಪಾಪು ಬಂದಿರೋದು ನನಗಂತೂ ತುಂಬ ತುಂಬ ಖುಷಿ ಆಯಿತು.
ಅರ್ಧ ಗಂಟೆ ನಂತರ ನಿಮ್ದೇ ಮಗು ಅಂತ ಹೇಳ್ಬಿಟ್ಟಿದ್ದಾಳೆ ಅವಳು. ಅಯ್ಯೋ, ನಾನು ಬಂದಿದ್ದೀನಪ್ಪ. ಬರ್ತೀಯಾ? ಅಮ್ಮ ಅಂತಿದೆ ನೋಡೋದು. ಬಂದು ಅಜ್ಜಿಗೊಂದು ಓಡ್ಲೆ ಬಾ ಅಜ್ಜಿಲೇಮ್ಮ ಲೈಟ್ ಅನ್ನೇ ಲೈಟ್ ಲಾಗ್ತಾನೆ.
ಅವ್ರ ಅಪ್ಪನಿಗೂ ಅಜ್ಜಿಗಂತೂ ಮಗುನ ನೋಡಿ ತುಂಬಾ ಖುಷಿಯಾಗಿದೆ. ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತ ಎಲ್ರಿಗೂ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿ ಸ್ವೀಟ್ ಹಂಚಿದ್ರು. ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 7:45 ತನಕ ವೆಯ್ಟ್ ಮಾಡಿದ್ವಿ. ನಾರ್ಮಲ್ ಡೆಲಿವರಿ ಆಗೋಕೆ ಕಾಣಲಿಲ್ಲ. ಮಗು ಬಂದು ಎದೆ ಹತ್ರನೇ ನಿಂತುಬಿಟ್ಟಿತ್ತು, ಮಗು ತಿರುಗ್ತಿರ್ಲಿಲ್ಲ. ಹಾಗಾಗಿ ಡಾಕ್ಟ್ರು ಸಿಸೇರಿಯನ್ ಮಾಡಬೇಕು ಅಂತ ಹೇಳಿದ್ರು. ಇನ್ನೂ 2 ದಿನ ಕಾದರೂ ಕೂಡ ನಾರ್ಮಲ್ ಡೆಲಿವರಿ ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಸರಿ ಸಿಸೇರಿಯನ್ನೇ ಮಾಡಿ ಅಂತ ಹೇಳಿದ್ವಿ. ರಾತ್ರಿ 8 ಗಂಟೆಗೆ ಮಗು ಹುಟ್ಟಿತು. ತಾಯಿ ಮಗು ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ. ನಿಜವಾಗ್ಲೂ ತಾಯ್ತನ ಅನ್ನೋದು ತಾಯಿವಾಗಿರುವಂಥದ್ದು.
ತುಂಬಾ ಪವಿತ್ರ.
ತಾಯಿ ಆದಾಗ ನಮ್ಮ ತಾಯಿ ಬೆಲೆ ಅರ್ಥ ಆಗುತ್ತೆ. ನಿಜವಾಗ್ಲೂ ನಾನು ತಾಯಿ ಆದಾಗ ನನ್ನ ತಾಯಿ ಬೆಲೆ ನನಗೆ ಗೊತ್ತಾಯಿತು. ಈಗ ನನ್ನ ತಂಗಿ ಸಮಯ. ಪ್ರತಿ ಹೆಣ್ಮಗಳಿಗೂ ಅವಳ ತಾಯಿ ಆದಾಗಲೇ ಅವಳ ತಾಯಿ ಕಷ್ಟ ಅರ್ಥ ಆಗೋದು. ಎಷ್ಟೆಲ್ಲ ನೋವು ತಿಂದಿರ್ತಾರೆ, ಎಷ್ಟು ನಿದ್ದೆ ಇಲ್ದಿರೋ ರಾತ್ರಿ ಕಳೆದಿರ್ತಾರೆ. ಅಮ್ಮನೇನಾದರೂ ನಾವು ಒಂದು ಮಾತು ಅನ್ನೋಕೆ ಮುಂಚೆ 100 ಸಾರಿ ಯೋಚನೆ ಮಾಡ್ಬೇಕನ್ಸುತ್ತೆ. ಭೂಮಿ ಮೇಲೆ ತೀರ್ಸೋಕ್ಕಾಗದೇ ಇರೋಂಥ ಋಣ ಅಂದರೆ ತಂದೆ ತಾಯಿದೇನೆ. ಖಂಡಿತ ನಾನು ಈ ಮಾತನ್ನು ಒಪ್ಕೊಳ್ತೀನಿ. ಈಗ ನನ್ನ ತಂಗಿಗೂ ಕೂಡ ಅನುಭವ ಆಗುತ್ತೆ. ಇನ್ನು ಮಗುನ ನೋಡಿ ತುಂಬಾ ಖುಷಿಪಟ್ಲು. ಹಾಗೆ ಹಾಗೆ ಮಗುನ ನೋಡಿದ ತಕ್ಷಣ ಎಲ್ಲ ನೋವು ಕೂಡ ಮರ್ತೋದ್ಲು. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸಿಂದ ಡೆಲಿವರಿ ತುಂಬಾ ಚೆನ್ನಾಗಾಗಿದೆ. ಇದಾಗಿತ್ತು ನನ್ನ ತಂಗಿ ಡೆಲಿವರಿ ವ್ಲಾಗು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching.